ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ರೈತರಿಗೆ ಬಂಪರ್ ಆಫರ್ ಸಿಗುತ್ತಾ? ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಈ ಬಾರಿ ಅನ್ನದಾತರಿಗೆ ಸಿಗೋದು ಏನು? ಜನಸಾಮಾನ್ಯರಿಗೆ ಕೊಡುಗೆಗಳ ಮಹಾಪೂರವೇ ಹರಿದು ಬರುತ್ತಾ ಕೇಂದ್ರ ಸರ್ಕಾರದ ಬಜೆಟ್ನಿಂದ? ಸದ್ಯ ಈ ಎರಡು ಪ್ರಶ್ನೆಗಳಿರುವಂಥದ್ದು. ಅದರಲ್ಲೂ ಕೂಡ Karnataka ಕ್ಕೆ ಏನ್ ಸಿಗುತ್ತೆ, ರಾಜ್ಯದ ಜನರ ನಿರೀಕ್ಷೆಗಳೇನು? ಅದರಲ್ಲೂ ಕೂಡ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡ್ತಾ ಇದೆ ಅಂದ್ರೆ Karnataka ದಲ್ಲೂ ಕೂಡ ಒಂದಿಷ್ಟು ನಿರೀಕ್ಷೆ ಇರುತ್ತೆ. ಕಾರಣ ಏನಂದ್ರೆ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಕಟ್ಟುವ ರಾಜ್ಯಗಳ ಪೈಕಿ ಎರಡನೇ ಸ್ಥಾನದಲ್ಲಿರುವಂಥದ್ದು. ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಟ್ಯಾಕ್ಸ್ ಎಲ್ಲಿಂದ ಹೋಗುತ್ತೆ ಅಂದ್ರೆ ರಾಜ್ಯದ ಸಿಂಹಪಾಲಿರುವಂಥದ್ದು Karnataka ದ್ದು. ಹೀಗಾಗಿ ಕೇಂದ್ರ ಸರ್ಕಾರ 1 ರೂಪಾಯಿ ಬಜೆಟ್ ಅನ್ನ ಮಂಡನೆ ಮಾಡುತ್ತೆ ಅಂದ್ರೆ ಆ 1 ರೂಪಾಯಲ್ಲಿ ನಮ್ಮ ಪರ್ಸೆಂಟ್ ಅಂದ್ರೆ Karnataka ದ ಪರ್ಸೆಂಟ್ ಕಡಿಮೆ ಅಂದ್ರೂ 30% ಇರುತ್ತೆ, 30 ಪೈಸೆ ಇರುತ್ತೆ. ಹೀಗಾಗಿ Karnataka ದಲ್ಲಿ ಒಂದಿಷ್ಟು ನಿರೀಕ್ಷೆಗಳಿರುತ್ತೆ. ಪ್ರತಿ ಬಾರಿ ಕೇಂದ್ರ ಬಜೆಟ್ ಮಂಡನೆ ಮಾಡುವಾಗ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಕಟ್ತೀವಿ, GST amount ಅನ್ನ ಕಟ್ತೀವಿ. ಹಾಗಾದ್ರೆ Karnataka ದ ನಿರೀಕ್ಷೆಗಳು ಏನಿದೆ? ಕೇಂದ್ರ ಸರ್ಕಾರ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದೆ, ಲೋಕಸಭಾ ಚುನಾವಣೆ ಇದೆ, Karnataka ದ ಮೇಲೆ ಒಂದು ರೀತಿಯಾಗಿ ಸಾಕಷ್ಟು ನಿರೀಕ್ಷೆಗಳನ್ನ ಕೂಡ ಇಟ್ಕೊಂಡಿರುವಂತದ್ದು. ದಕ್ಷಿಣ ಭಾರತದಲ್ಲಿ BJP ಗೆ ಹೆಬ್ಬಾಗಿಲಾಗಿರುವಂಥದ್ದು. BJP ಗೆ ದಕ್ಷಿಣ ಭಾರತದಲ್ಲಿ ಯಾವುದಾದ್ರೂ ರಾಜ್ಯದಲ್ಲಿ ಒಂದಿಷ್ಟು ನೆಲೆಗಟ್ಟಿದೆ ಅಂದ್ರೆ, ಗಟ್ಟಿಯಾದ ನೆಲೆ ಇದೆ ಅಂದ್ರೆ ಅದು Karnataka ದಲ್ಲಿ. ಹೀಗಾಗಿ Karnataka ಕ್ಕೆ ಒಂದಿಷ್ಟು ಅನುದಾನವನ್ನ ಕೊಡ್ಲೇಬೇಕಲ್ವಾ? ಹಾಗಾದ್ರೆ ಯಾವೆಲ್ಲ ನಿರೀಕ್ಷೆಗಳಿರುವಂಥದ್ದು ಅಂದ್ರೆ ಪ್ರಮುಖವಾಗಿ ಕಲ್ಯಾಣ Karnataka ದ ರಾಯಚೂರಿನಲ್ಲಿ ಏಮ್ಸ್ ಮಂಜೂರನ್ನ ಮಾಡಬೇಕಾಗಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಪತ್ರವನ್ನು ಕೂಡ ಬರೆದಿದ್ದಾರೆ. ರಾಯಚೂರಲ್ಲಿ ಏಮ್ಸ್ ನಿರ್ಮಾಣಕ್ಕೆ ಅನುಮತಿಯನ್ನ ಕೊಡಬೇಕು, ಬಜೆಟ್ನಲ್ಲಿ ಈ ಬಗ್ಗೆ ಘೋಷಣೆಯನ್ನ ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಪತ್ರವನ್ನು ಕೂಡ ಬರೆದಿದ್ದಾರೆ. ಇದರ ಜೊತೆಗೆ ಸಾರ್ವಜನಿಕ ಆರೋಗ್ಯ ಮೂಲ ಸೌಕರ್ಯಕ್ಕೆ ಆದ್ಯತೆಯನ್ನ ಕೊಡಬೇಕು ಅಂತ. ಇದಲ್ಲದೆ ರೈಲ್ವೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಹಣ ಹಂಚಿಕೆ ಆಗಬೇಕು. ಈ ಹಿಂದೆ UPA ಸರ್ಕಾರ ಇದ್ದಾಗ ರೈಲ್ವೆ ಬಜೆಟ್ ಮಂಡನೆ ಆಗ್ತಾ ಇತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಬಂದಾಗಲೂ ಕೂಡ ಆರಂಭದಲ್ಲಿ ರೈಲ್ವೆ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ರು. ಅದಾದ ನಂತರ ರೈಲ್ವೆ ಬಜೆಟ್ ಅನ್ನ ಕಡಿತಗೊಳಿಸಿ ಒಟ್ಟಾರೆಯಾಗಿ ರೈಲ್ವೆ ಬಜೆಟ್ ಹಾಗೆ ಕೇಂದ್ರ ಬಜೆಟ್ ಅನ್ನ ಒಟ್ಟಾರೆಯಾಗಿ ಮಂಡಿಸ್ತಾ ಇದ್ದಾರೆ. ಹೀಗಾಗಿ Karnataka ಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಯೋಜನೆಗಳನ್ನ ಘೋಷಣೆ ಮಾಡಬೇಕು. ಜೊತೆಗೆ ಈಗಾಗಲೇ ಯಾವೆಲ್ಲ ರೈಲ್ವೆ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ ಅದಕ್ಕೆ ಹೆಚ್ಚಿನ ಅನುದಾನ ಕೊಡಬೇಕು. ಆದಷ್ಟು ಬೇಗ ಈ ಯೋಜನೆಗಳನ್ನ ಪೂರ್ಣಗೊಳಿಸಬೇಕು. ಅನುದಾನವನ್ನ ಕೊಟ್ಟರೆ ತಾನೇ ಯೋಜನೆಗಳನ್ನ ಪೂರ್ಣಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಹೆಚ್ಚಿನ ಅನುದಾನವನ್ನ ಕೇಳ್ತಾ ಇರುವಂಥದ್ದು.
ಗದಗ ಯಲವಗಿ ರೈಲು ಮಾರ್ಗ ಅನುಷ್ಠಾನವನ್ನು ಗೊಳಿಸಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿ. ರಾಜ್ಯದ ಹಾವೇರಿ ರೈಲು ನಿಲ್ದಾಣ ಮೇಲ್ದರ್ಜೆಗೆ ಏರಿಸುವ ನಿರೀಕ್ಷೆ ಕೂಡ ಇರುವಂಥದ್ದು. ಯಾಕೆಂದರೆ ರೈಲ್ವೆ ಇಲಾಖೆಯನ್ನ ನರೇಂದ್ರ ಮೋದಿಯವರ ಸರ್ಕಾರ ಸಾಕಷ್ಟು ಗಂಭೀರವಾಗಿ ಪರಿಗಣಿಸಿರುವಂಥದ್ದು. ರೈಲ್ವೆ ಇಲಾಖೆಯಲ್ಲಿ ಸಾಕಷ್ಟು ಸುಧಾರಣೆಗಳಾಗಿರುವಂಥದ್ದು. ಅದರಲ್ಲೂ ಕೂಡ ಹೊಸ ಹೊಸ ವಂದೇ ಭಾರತ್ ರೈಲಾಗಿರ್ಬೋದು, ಹೀಗೆ ಸಾಕಷ್ಟು ಯೋಜನೆಗಳನ್ನು ಹಾಗೆ ರೈಲ್ವೆ ಇಲಾಖೆಯಲ್ಲಿ ಒಂದಿಷ್ಟು ಸುಧಾರಣೆಗಳನ್ನು ತರ್ತಾ ಇದ್ದಾರೆ. ಹೀಗಾಗಿ ರಾಜ್ಯಕ್ಕೆ ಸಂಬಂಧಪಟ್ಟಂತೆ, ರೈಲ್ವೆಗಳಿಗೆ ಸಂಬಂಧಪಟ್ಟಂತೆ, ರೈಲ್ವೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿರೀಕ್ಷೆಗಳಿರುವಂಥದ್ದು. ಇದರ ಜೊತೆಗೆ ರಾಜ್ಯಕ್ಕೆ ಬರಬೇಕಾದಂಥ GST ಪಾಲನ್ನ ಬಿಡುಗಡೆ ಮಾಡ್ತಾರಾ? ಮತ್ತೆ ಬರ ಪರಿಹಾರ ಕೂಡ ಇನ್ನೂ ಬಂದಿಲ್ಲ ರಾಜ್ಯಕ್ಕೆ. ರಾಜ್ಯ ಸರ್ಕಾರ ಈಗಾಗಲೇ ಸಾಕಷ್ಟು ಬಾರಿ ಮನವಿಯನ್ನ ಸಲ್ಲಿಸಿದೆ, ಆದರೂ ಕೂಡ ರಾಜ್ಯಕ್ಕೆ ಬರಬೇಕಾದಂಥ ಪರಿಹಾರ ಬರ್ತಾ ಇಲ್ಲ. ಈ ಕಾರಣಕ್ಕಾಗಿ ಈ ಬಜೆಟ್ನಲ್ಲಿ ಏನಾದರೂ ಹೊಸದಾಗಿ ಅನುದಾನವನ್ನ ಘೋಷಣೆ ಮಾಡ್ತಾರಾ? ಹೀಗೆ ಒಂದಿಷ್ಟು ಪ್ರಶ್ನೆಗಳಿರುವಂಥದ್ದು. IITಗಳನ್ನು ಘೋಷಣೆ ಮಾಡಬೇಕು ರಾಜ್ಯದಲ್ಲಿ, ಹೆದ್ದಾರಿಗಳನ್ನು ನಿರ್ಮಾಣಿಸಬೇಕು, ಹೀಗೆ ಸಾಕಷ್ಟು ನಿರೀಕ್ಷೆಗಳಿರುವಂಥದ್ದು. ಕಾದು ನೋಡಬೇಕಾಗುತ್ತೆ ಕೇಂದ್ರ ಬಜೆಟ್ನಲ್ಲಿ ಯಾರಿಗೆ ಬಂಪರ್ ಆಫರ್ ಸಿಗುತ್ತೆ ಅಂತ.